Hello everyone, welcome to Paaka Vishista YouTube channel. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಅದ್ಭುತವಾದಂತಹ ಪಾನೀಯನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ಮೇಲಿಂದ ಬೇಸಿಗೆಗಾಲ ಶುರು ಆಯಿತು. ಎಲ್ಲರೂ ಆದಷ್ಟು ನಾವು ಫ್ಲೂಯಿಡ್ಸ್ನೇ ಜಾಸ್ತಿ ತಗೋಬೇಕು, ನೀರಿನ ಅಂಶ ದೇಹದಲ್ಲಿ ಹೆಚ್ಚಾಗಿರಬೇಕು. ಆದ ಕಾರಣ ನಾವು ನಾನಿವತ್ತು ಒಂದು ಒಳ್ಳೆಯ ಪಾನೀಯನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಇದನ್ನು ನಾವು ಶರ್ಬತ್ ಅಂತ ಕೂಡ ಹೇಳ್ಬೋದು. ಸಮ್ಮರ್ ಸೀಸನಲ್ಲಿ ನಮಗೆ ವಾಟರ್ ಮೆಲನ್ ತುಂಬ ಸುಲಭವಾಗಿ ಸಿಗುತ್ತೆ, ಕಡಿಮೆ ರೇಟ್ಗೂ ಸಿಗುತ್ತೆ. ನಾನಿವತ್ತು ಮಾಡ್ತಾ ಇರೋವಂತಹದ್ದು ವಾಟರ್ ಮೆಲನ್ ಯೂಸ್ ಮಾಡ್ಕೊಂಡು ಮಾಡುವಂಥ ಒಂದು ಶರ್ಬತ್ತು. ಮೊದಲಿಗೆ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಚಿಯಾ ಸೀಡ್ಸ್ನ ಹಾಕೋತಾ ಇದ್ದೀನಿ, ಕಾಮಕಸ್ತೂರಿ ಬೀಜನ ಹಾಕೋತಾ ಇದ್ದೀನಿ. ಒಂದು ಟೀ ಕಪ್ಪಷ್ಟು ನೀರನ್ನು ಅದಕ್ಕೆ ಹಾಕಿಡ್ತಾ ಇದ್ದೀನಿ. ಇದನ್ನು ನಾನು ಒಂದು ಅರ್ಧ ಗಂಟೆ ಇಡ್ತೀನಿ. ಈ ರೀತಿ ಚಿಯಾ ಸೀಡ್ಸ್ನ ನೆನೆಸಿಡೋದ್ರಿಂದ ಅದು ಸ್ವೆಲ್ ಆಗುತ್ತೆ. ನಾನು ಆಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ. ಇವಾಗ ನಾನು ಈ ಸೈಜಿದ್ದು ಒಂದು ವಾಟರ್ ಮೆಲನ್ನ ತೊಗೊಂಡಿದ್ದೀನಿ. ನೀವು ಈ ಥರ ವಾಟರ್ ಮೆಲನ್ ಆದರೂ ತೊಗೋಬೋದು, ಅಥವಾ ಡಾರ್ಕ್ ಗ್ರೀನಲ್ಲಿ ಬರುತ್ತಲ್ಲ ಅದು ಕೂಡ ತೊಗೋಬೋದು. ನಾನು ಇವಾಗ ವಾಟರ್ ಮೆಲನ್ನ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಸಣ್ಣ ಸಣ್ಣದಾಗಿಯೇ ಹೆಚ್ಚಿಟ್ಕೋಬೇಕು. ಆ ನಂತರ ನಾವು ಇದರಲ್ಲಿರುವಂತಹ ಬೀಜನೆಲ್ಲ ತೆಗ್ದಾಕಬೇಕು. ಇದರಲ್ಲಿರೋ ಬೀಜನೆಲ್ಲ ತೆಗ್ದಾಕ್ಬಿಟ್ಟು ಅದನ್ನು ಒಂದು ಸೈಡಲ್ಲಿ ಒಂದು ಬೌಲಲ್ಲಿ ನಾನು ಹಾಕಿಟ್ಕೋತೀನಿ. ಈ ರೀತಿಯಾಗಿ ವಾಟರ್ ಮೆಲನ್ನ ನಾನು ಒಂದು ಬೌಲಲ್ಲಿ ಹಾಕಿಟ್ಕೋತೀನಿ. ಆ ನಂತರ ಮತ್ತೆ ವಾಟರ್ ಮೆಲನ್ ಇನ್ನೊಂದು ಸ್ಲೈಸ್ನ ತೊಗೊಂಡ್ಬಿಟ್ಟು ಅದನ್ನು ನಾನು ಈ ರೀತಿಯಾಗಿ ದಪ್ಪ ದಪ್ಪವಾಗಿ ಹೆಚ್ಚಿಟ್ಕೋತೀನಿ. ದಪ್ಪ ದಪ್ಪವಾಗಿ ಹೆಚ್ಚಿಟ್ಕೊಂಡ್ಬಿಟ್ಟು ಅದರಲ್ಲಿರೋ ಬೀಜ ಎಲ್ಲ ತೆಗೆದು ಅದನ್ನು ನಾನು ಒಂದು ಮಿಕ್ಸಿಂಗ್ ಜಾರ್ಗೆ ಹಾಕೋತೀನಿ. ಸೊ ಮಿಕ್ಸಿ ಜಾರಿಗೆ ವಾಟರ್ ಮೆಲನ್ ಹಾಕ್ಕೊಂಡು ನಾನು ಆನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಅಥವಾ one two two three table ಸ್ಪೂನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನಿಮ್ಮ ಸ್ವೀಟು ಇದಕ್ಕೆ ಕಮ್ಮಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ವಾಟರ್ ಮೆಲನ್ ಕೂಡ ಸಿಹಿ ಇರುತ್ತಲ್ವ, ಸೊ ಜಾಸ್ತಿ ಸಕ್ಕರೆ ಬೇಕಾಗೋದಿಲ್ಲ. ಆನಂತರ ಇದನ್ನು ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಫುಲ್ ಜ್ಯೂಸ್ ಆಗಬೇಕು, ಆ ರೀತಿಯಾಗಿ ಮಿಕ್ಸಿ ಮಾಡ್ಕೋಬೇಕು ವಾಟರ್ ಮೆಲನ್ನ. ಸೊ ಮಿಕ್ಸಿ ಮಾಡ್ಕೊಂಡ ನಂತರ ನಾನು ನೆನೆಸಿಟ್ಟಿರುವಂತಹ ಚಿಯಾ ಸೀಡ್ಸ್ನ ನೀವು ನೋಡ್ಬೋದು, ಇದು ಯಾವ ರೀತಿಯಾಗಿ ಆಗಿದೆ ಈಗ ಅಂತ. ಇದನ್ನು ನಾನಿವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಚಿಯಾ ಸೀಡ್ಸ್ನೆಲ್ಲ ಹಾಕ್ಕೊಂಡೆ. ಆನಂತರ ನಾನು ಜ್ಯೂಸ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ವಾಟರ್ ಮೆಲನ್ದು, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅದಾದ ನಂತರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ವಾಟರ್ ಮೆಲನ್ನ ಹಾಕೋತಾ ಇದ್ದೀನಿ. ಇದನ್ನು ಇವಾಗ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ ನಂತರ ನಾನಿದಕ್ಕೆ ಒನ್ ಕಪ್ ಅಷ್ಟು ಹಾಲನ್ನ ಹಾಕೋತಾ ಇದ್ದೀನಿ. ನಾನು ನಿಮಗೆ ತೋರಿಸ್ತೀನಿ. ಸೊ ಒನ್ ಕಪ್ ಅಷ್ಟು ಹಾಲನ್ನ ಹಾಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಇನ್ನು ಇನ್ಕ್ರೀಸ್ ಆಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಲನ್ನ ಜಾಸ್ತಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಫ್ ಟು ಒನ್ ಕಪ್ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಟೀ ಕಪ್ ಅಷ್ಟು. ಸೊ ಇವಾಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಇದನ್ನು ಒನ್ ಅವರ್ ಫ್ರಿಜ್ಜಲ್ಲಿ ಇಡ್ತೀನಿ. ನೀವು ಫ್ರಿಜ್ಜಲ್ಲಿ ಇಟ್ಕೊಳಕ್ಕೆ ಇಷ್ಟ ಇಲ್ಲ, ಆವಾಗೇ ನಾವು ಸರ್ವ್ ಮಾಡ್ಕೋತೀವಿ ಅಂದರೆ ಐಸ್ ಕ್ಯೂಬ್ಸ್ನ ಹಾಕ್ಕೊಂಡು ಸರ್ವ್ ಮಾಡ್ಕೋಬೋದು. ನಾನು ಇವಾಗ ಇದನ್ನು ಒನ್ ಅವರ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆನಂತರ ಫ್ರಿಜ್ಜಿಂದ ತೊಗೊಂಡು ಬಂದು ಆನಂತರ ನಾನು ಸರ್ವ್ ಮಾಡ್ತೀನಿ. ಇವಾಗ ನಾನು ಇದನ್ನು ಒನ್ ಅವರ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಈ ಬೇಸಿಗೆಗೆ ಇದು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ತಂಪು ಆಗೋ ಇರುತ್ತೆ. ನೀವು ಮನೆಯಿಂದ ಹೊರಗೆ ಕೆಲಸಕ್ಕೆ ಹೋಗೋರಿಗೆ ಬಂದ ತಕ್ಷಣ ಇದನ್ನು ನೀವು ಸರ್ವ್ ಮಾಡಿದ್ರೆ ಅವರಿಗೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ವಾಟರ್ ಮೆಲನ್ ಸೀಸನ್ ಇರೋದ್ರಿಂದ ನೀವು ಇದನ್ನು ಪ್ರತಿದಿನ ಕೂಡ ಮಾಡ್ಕೋಬೋದು. ನಿಮಗೇನಾದರೂ ಹಾಲು ಹಾಕೋಕ್ಕೆ ನಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಹಾಲನ್ನು ಸ್ಕಿಪ್ ಮಾಡ್ಬೋದು.
ಆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ನಿಮ್ಮ ಮನೇಲಿ ಮಾಡಿಕೊಂಡು ಯಾವ ರೀತಿ ಇತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇದಕ್ಕೆ ಚಿಯಾ ಸೀಡ್ಸ್ನ ಆ್ಯಡ್ ಮಾಡಿರೋದ್ರಿಂದ ದೇಹ ಕೂಡ ತಂಪಾಗಿರುತ್ತೆ. ಈ ಬೇಸಿಗೆಯಲ್ಲಿ ನಮ್ಮ ದೇಹನ ನಾವು ಆದಷ್ಟು ತಂಪಾಗಿಟ್ಕೋಬೇಕಲ್ವ, ಸೊ ಆದಷ್ಟು ನಾವು ತಂಪಾಗಿರುವಂತಹ ಆಹಾರಗಳನ್ನೇ ಸೇವಿಸಬೇಕು. ಆದ ಕಾರಣ ನಾನು ಚಿಯಾ ಸೀಡ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಎಲ್ಲ ರೆಸಿಪೀಸ್ನ ನೋಡಿ. Thank you.